ನಮ್ಮ ಕುದುರೆಮುಖದ ಹತ್ರ ಬಂದರೆ ಒಂದಷ್ಟು ರಸ್ತೆ ಬದಿಯಲ್ಲಿ ಹಣ್ಣುಗಳನ್ನು ಮಾರ್ತಾರೆ. ಇದೊಂದು ಅಂಗಡಿಯಲ್ಲಿ ಸುಮಾರು ಹಣ್ಣುಗಳನ್ನ ಇಟ್ಟಿದ್ದಾರೆ. ನೋಡೋಣ ಅಂದ್ಬಿಟ್ಟು ಬಂದೆ. ಯಾರೋ ಇತ್ತೀಚೆಗೆ ಒಬ್ಬರು ಕೇಳಿದರು, ಸ್ಟಾರ್ ಫ್ರೂಟ್ ಅಂದರೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು. ಇದು ಸ್ಟಾರ್ ಫ್ರೂಟ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇದು ನಿಮಗೆ ಏನಕ್ಕೆ ಸ್ಟಾರ್ ಫ್ರೂಟ್ ಅಂತ ಕರೀತಾರೆ ಅಂತಂದರೆ, ಈ ಈಗ ನೋಡಿದರೆ ಸ್ಟಾರ್ ಥರ ಕಾಣಿಸುತ್ತೆ, ಹೌದಲ್ವಾ? ಅದಕ್ಕೆ ಇದನ್ನು ಸ್ಟಾರ್ ಫ್ರೂಟ್ ಅಂತ ಕರೀತಾರೆ. ಚೇಪಕಾಯಿ ಉಳಿದಿದ್ದು. ಆಮೇಲೆ ನಮ್ಮಲ್ಲಿ ಇರುವಂಥ ಈ ಕಸಿ ಮಾವಿನ ಹಣ್ಣಿದು, ಇದು ಮಾಮೂಲಿ ಅಂಜೀರ್ ಅಂಜೂರ ಅಂತ ಹೇಳ್ಬಿಟ್ಟು ಇರುವಂಥದ್ದು. ನನಗೆ ಇದರಲ್ಲಿ ವಿಶೇಷ ಅಂತ ಕಂಡಿದ್ದು ಸ್ಟಾರ್ ಫ್ರೂಟು, ಅಂಜೂರ ಓಕೆ. ಈ ಕುದುರೆಮುಖದ ಹತ್ರ ಬಂದ್ಬಿಟ್ರೆ ಇದೆಲ್ಲ ಸಿಗ್ತಾ ಹೋಗುತ್ತೆ. ಮುಂದೆ ಇನ್ನೂ ಹಲಸು ಮಾರೋರು ಇದ್ದಾರೆ. ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ, ಎಲ್ಲ ಹಣ್ಣುಗಳನ್ನು ತಿನ್ಲಿಕ್ಕೆ ಚೆನ್ನಾಗಿರುತ್ತೆ ಇದು. ಇದೊಂಥರ ಹುಳಿ ಇರುತ್ತೆ, ಇದು ಸ್ವಲ್ಪ ಹುಳಿ ಬರುತ್ತೆ. ಹಾಗೆ ಒಂದು ಹಟ್ಟಲ್ಲಿ ಮಾರ್ತಾ ಇದ್ದಾರೆ. ಇದು ಕುದುರೆಮುಖದ ಇದೇನು ಫ್ಯಾಕ್ಟ್ರಿಗೆ ಹೋಗೋ ದಾರಿ ಇದು. ಈ ಕಡೆಗೆ ಕ್ವಾರ್ಟರ್ಸ್ ಫ್ಯಾಕ್ಟ್ರಿಗೆ ಹೋಗೋ ದಾರಿ. ಅಲ್ಲಿ ಒಂದಷ್ಟು ಹಣ್ಣುಗಳು ಸಿಗ್ತಾ ಹೋಗುತ್ತೆ.